ಅವರು ನಮ್ಮ ಸ್ಟೂಡೆಂಟ್ಸ್.
ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು.
ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮವನ್ನ ಹುರಿದುಂಬಿಸಬೇಕು ಎಲ್ಲರೂ.
ಸಂಸ್ಥೆಯನ್ನ ನಮ್ಮ ಊರಿಗೆ ಒದಗಿಸಿದವರು ನಮ್ಮ ಕೌದಿ ಗುರುಗಳು, ಕೌದಿ ಶರಣರು. ಬಹಳ ನಿಷ್ಠಾವಂತರು. ಅವ್ರು ರಿಟೈರ್ಡ್ ಆದ ಮೇಲೆ ಈ ಸಂಸ್ಥೆಯನ್ನು ಕಟ್ಟ್ಯಾರ. ಅವರು ರಿಟೈರ್ಡ್ ಆದ್ಮೇಲೆ ಈ ಸಂಸ್ಥೆ ರಿಟೈರ್ಡ್ ಆದ್ಮೇಲೆ ಎಲ್ಲರೂ ಆರಾಮ್ ಇರ್ಬೇಕಂತಾರೆ ಅಷ್ಟ್ರು. ನಮ್ಗೆ ಯಾಕಪ್ಪ ರಿಸ್ಕ್ ಇದು ಅಂತ. ಒಂದು ಸಂಸ್ಥೆ ಕಟ್ಟೋದಂದ್ರೆ ಸಾಮಾನ್ಯ ಅಲ್ಲ, ಎಷ್ಟು ತ್ರಾಸ ಇರ್ತೈತಿ, ಎಷ್ಟು ರಿಸ್ಕ್ ಇರ್ತೈತಿ, ಎಷ್ಟು ಟೆನ್ಷನ್ ಇರ್ತೈತಿ. ಅಂಥದ್ರಲ್ಲಿ ಆ ಟೆನ್ಷನ್ನು, ರಿಸ್ಕು, ತೊಂದರೆಗಳನ್ನು ತಗೊಂಡು ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡಿ ಇವತ್ತು ದೊಡ್ಡ ಬೃಹದಾಕಾರವಾಗಿ ಈ ಸಂಸ್ಥೆ ಬೆಳೆದೈತಿ. ಈ ಸಂಸ್ಥೆಯನ್ನು ನಮ್ಮ ಊರಿಗೆ ಏನೊಂದು ಬೇಕಾಗಿತ್ತು, ಸೈನ್ಸ್ನಲ್ಲಿ ಒಂದು ಒಳ್ಳೆ ಕಾಲೇಜ್ ಬೇಕಾಗಿತ್ತು, ಸಿ ಇ ಟಿ, ನೀಟು, ಈಗೆಲ್ಲ ಅವೆಲ್ಲ ಭಾಳ ಕಾಂಪಿಟೇಟಿವ್ ಯುಗ. ಈಗೆಲ್ಲ ಒಂದೊಂದು ಅರ್ಧ ಅರ್ಧ ಮಾರ್ಕಸ್ನೇ ಸೀಟ್ ಕಳ್ಕೊತಾರೆ. ಅಂಥದ್ರಲ್ಲಿ ಒಬ್ಬ ಎಲ್ಲ ಹುಡುಗರು ಏನಾಕೈತೆ ಅಂದ್ರೆ ಚಲೋ ಕಲಿಬೇಕಂದ್ರೆ ಬೇರೆ ಊರಿಗೆ ಹೋಗ್ಬಿಡ್ತಿದ್ರು ಎಲ್ಲರೂ ಸೈನ್ಸ್ ಕಲಿಯಕ್ಕೆ. ಆದ್ರೆ ನಮ್ಮ ಊರಿನಲ್ಲಿ ಅಂತ ಅದ್ಭುತವಾದಂಥ ಒಂದು ಸೈನ್ಸ್ ಕಾಲೇಜನ್ನ ಅವಶ್ಯಕತೆಯನ್ನ ಕಂಡು ನಮ್ಮ ಊರಿನ ಎಲ್ಲ ಶಿಕ್ಷಕರು, ಹರಸಿದ್ದಿ ಸರು, ತುಂಬಿಗಿ ಸರು, ಮತ್ತು ನಮ್ಮ ಸರ್ ಹಿಂಗ ಹಾ ವೀರೇಶ್ ಸರ್ ಎಲ್ಲ ಬಹಳ ನಿಷ್ಠಾವಂತರು, ಬಹಳ ಅಧ್ಯಯನಶೀಲರು. ಇವರೆಲ್ಲರೂ ಸೇರಿಕೊಂಡು ಕೌದಿ ಗುರುಗಳ ನೇತೃತ್ವದಲ್ಲಿ ಒಂದು ಸ್ಪಂದನ ಅಂದ್ರೆ ಈ ಊರಿಗೆ ಸ್ಪಂದಿಸಿದ್ರು ಅವರು. ಅವಶ್ಯಕತೆ ಇತ್ತು, ಈ ಊರಿಗೆ ಒಂದು ಚಲೋ ಸೈನ್ಸ್ ಕಾಲೇಜ್ ಅವಶ್ಯಕತೆ ಇತ್ತು, ಆ ಅವಶ್ಯಕತೆಗೆ ಸ್ಪಂದಿಸಿದ್ರು. ಅದಕ್ಕೆ ಸ್ಪಂದನ ಅಂತ ಹೆಸರಿಟ್ಟಾರೆ ಅದಕ್ಕೆ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ಊರಿನ ಒಂದು ಬೇಡಿಕೆಯನ್ನು ಅವರು ಈಡೇರಿಸಿದ್ದಾರೆ. ಮತ್ತು ಈ ಕಲ ಈ ಹತ್ತು ವರ್ಷಗಳಲ್ಲಿ ಸುಮಾರು ಬಹಳ ಜನ ಸಾವಿರಾರು ಹುಡುಗರು ಡಾಕ್ಟರು, ಇಂಜಿನಿಯರ್ಸ್ ಆಗಿದ್ದಾರೆ ಮತ್ತು ಚಲೋ ಚಲೋ ಸ್ಥಾನಕ್ಕೆ ಹೋಗಿದ್ದಾರೆ. ಈ ಊರು ಕಾಲೇಜ್ ಇರುವುದರಿಂದನೇ ಒಂದು ದೊಡ್ಡ ಸ್ಥಾನಕ್ಕೆ ಹೋಗಿದ್ದಾರೆ. ಅದಕ್ಕಾಗಿ ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಮತ್ತೆ ಈ ಊರಿನಿಂದ ಪ್ರತಿಭೆಗಳು, ದೊಡ್ಡ ದೊಡ್ಡ ಪ್ರತಿಭೆಗಳು ತಯಾರಾಗಿ ದೇಶ ಸೇವೆಗೆ ತಯಾರಾಗಲಿ ಅಂತ ಹಾರೈಸಿ, ನಾನು ಇಲ್ಲಿ ಸಿದ್ದಪ್ಪ ಶೆಟ್ಟರು ಲಿಂಗೈಕ್ಯರಾಗ್ಯಾರ ಇವತ್ತು. ನಿನ್ನೆ ಅಲ್ಲಿ ದೇಹ ದಾನ ದೇಹವನ್ನ ದಾಸೋಹ ಮಾಡ್ಯಾರ ಅವ್ರು. ಅಂದ್ರೆ ಎಲ್ಲರೂ ಮಾಡ್ಬೇಕು ಅದನ್ನ, ದೇಹವನ್ನ ದಾಸೋಹ ಮಾಡ್ಬೇಕು. ಎಲ್ಲ ಮಣ್ಣ ಮಣ್ಣಾಗಿ ಹೋಗ್ಬಿಡ್ತೈತೆ ಅದು. ಮುಂದೆ ದಾಸೋಹ ಮಾಡಿಬಿಟ್ರೆ, ದೇಹವನ್ನ ದಾ ದಾಸೋಹ ಮಾಡಿಬಿಟ್ರೆ ಮುಂದೆ ಎಂ ಬಿ ಬಿ ಎಸ್ ಇವರೆಲ್ಲ ಹೋಗ್ತಾರಲ್ಲ, ಎಂ ಬಿ ಬಿ ಎಸ್ ಕಲಿಯಕ್ಕೆ ಹೋಗ್ತಾರೆ ಇವೆಲ್ಲ ಅಷ್ಟ್ರು. ನೀವು ಹೋದಾಗ ಮತ್ತೆ ಹೋದ್ ನೋಡ್ಬೇಕಲ್ಲ ಅದನ್ನ, ಎಲ್ಲಿ ಹಾರ್ಟ್ ಐತಿ, ಎಲ್ಲಿ ಲಂಗ್ಸ್ ಅದಾವು, ಎಲ್ಲಿ ಕಿಡ್ನಿ ಐತಿ ಗೊತ್ತಾಗ್ಬೇಕಲ್ಲ ಅದು. ಅದಕ್ಕೆ ಅದನ್ನೆಲ್ಲ ಕೋದ್ ನೋಡ್ತಾರೆ ಎಂ ಬಿ ಬಿ ಎಸ್ ಹುಡುಗರು. ಅದಕ್ಕೆ ಅಧ್ಯಯನಕ್ಕೆ ಒಂದು ಪುಸ್ತಕ ಹೆಂಗೆ ಬೇಕನೋ ಹಂಗೆ ಪ್ರಾಕ್ಟಿಕಲ್ ಅಧ್ಯಯನಕ್ಕಾಗಿ ಶರೀರ ಬೇಕಾಗತ್ತೆ, ಬಾಡಿ, ಡೆಡ್ ಬಾಡಿ ಬೇಕಾಗತ್ತೆ. ಅದಕ್ಕಾಗಿ ಮಕ್ಕಳಿಗೆ, ವೈದ್ಯ ವಿದ್ಯಾರ್ಥಿಗಳಿಗಾಗಿ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಹೇಳಿ ಸಿದ್ದಪ್ಪ ಶೆಟ್ರು ಏನು ಮಾಡಿದ್ರೆ ದಾಸೋಹ ಮಾಡಿ, ದೇಹ ದಾಸೋಹ ಮಾಡ್ಯಾರ ಅವ್ರು. ಅದಕ್ಕಾಗಿ ಯಾರ್ಯಾರಿಗೆ ವಯಸ್ಸಾಗೈತಿ, ಯಾರಿಗೆ ನಮ್ಮ ಮಕ್ಕಳೆಲ್ಲ ಕಲಿತು ಶಾಣ್ಯರಾಗ್ಲಿಪ್ಪ ಅಂತ ಭಾವನೆ ಐತಿ, ಅವರೆಲ್ಲರೂ ದೇಹವನ್ನ ದಾಸೋಹ ಮಾಡಿದ್ರೆ ಭಾಳ ಚಲೋ ಆಗತ್ತೆ. ಹೆಂಗಾರ ಹೋಗೇ ಬಿಡ್ತೈತೆ, ಮಣ್ಣಾಗ ಹೋಗಿ ಬಿಡ್ತೈತಿ. ಇದಕ್ಕೆ ಏನು ಉಳಿತೈತಿ, ಏನು ಉಳಿಯಂಗಿಲ್ಲ. ಆರು ತಿಂಗಳಾದ್ಮೇಲೆ ನೋಡಿ ನಿಮ್ಗೆ ಹೇಳ್ತೇನೆ ನಿಮ್ಗೆ, ಈಗ ನಮ್ಮನ್ನ ಹುಗಿತಾರ ಅಲ್ಲಿ ಹುಗಿದ ಮ್ಯಾಗ ಹಂಗೆ ಬಿಡ್ತಾರನ್ರಿ ಅವರ. ಹುಗಿದ ಮ್ಯಾಗ ಒಂದು ಆರು ತಿಂಗಳಾಗತ್ತಲ್ಲ, ಕುಣಿ ತೆಗಿಯೋರ್ತಲ್ಲ, ಹೊಸ ಕುಣಿ ತೆಗಿಯಂಗಿಲ್ಲ ಅವ್ರು. ಹೊಸ ಕುಣಿ ತೆಗೆದ್ರೆ ಗಟ್ಟಿರ್ತೈತಿ ಭೂಮಿ, ತ್ರಾಸ ಆಗತ್ತೆ ಅಂತಂದು ಹಳೆ ಕುಣಿನ ತೆಗೆದು ಬಿಡ್ತಾರ. ಅವಾಗೆಲ್ಲ ಏನ್ ಇರಂಗೇ ಇಲ್ಲ. ಅದ್ರ ಒಂದ್ ನಾಲ್ಕು ಎಲೆ ಬರ್ತಾವ, ದಡ ದಡ ಕಡೆ ಒಗಿತಾರ, ಮತ್ತೆ ಅದ ಕುಣಿಯಾಗ ಹಾಕ್ತಾರ, ಮುಗ್ದ ಹೋಗ್ತದೆ. ಅದಕ್ಕೆ ಅದನ್ನೆಲ್ಲ ಯಾಕೆ ಮಾಡ್ಬೇಕಪ್ಪ? ಇಲ್ಲ ಅಂದ್ರೆ ಕೆಲವು ಸಂಸ್ಕೃತದಲ್ಲಿ ಅದು ಕಿತ್ತು ಹಚ್ತಾರೆ, ಅದು ವೇಸ್ಟ್ ಆಗಿ ಹೋಗ್ಬಿಡ್ತೈತಿ. ಅದಕ್ಕೆ ನಮ್ಮ ದೇಹವನ್ನ ದಾಸೋಹ ಮಾಡಿಬಿಟ್ರೆ ಎಲ್ಲ ವಿದ್ಯಾರ್ಥಿಗಳು ಕುಂತಾರಲ್ಲ, ಅವ್ರಿಗೆಲ್ಲ ಏನಾಕೈತೆ ಅಂದ್ರೆ ಅಭ್ಯಾಸ ಮಾಡ್ಲಿಕ್ಕೆ ಒಂದು ಅನುಕೂಲ ಆಕತಿ. ಈ ದೇಹ ಅಭ್ಯಾಸ ಮಾಡಕ್ ದೇಹ ಇರ್ಲಿಲ್ಲ ಅಂದ್ರೆ ಪುಸ್ತಕ ಓದಿದ್ರೆ ಪ್ರಾಕ್ಟಿಕಲ್ ಆಗಂಗಿಲ್ಲ. ಸ್ವತಃ ದೇಹವನ್ನು ಯಾವ ಭಾಗದಲ್ಲಿ ಎಲ್ಲೆಲ್ಲಿ ಏನೈತಿ ಅಂತ ನೋಡಿದ್ರಷ್ಟೇ ನಿಜವಾಗಿ ಅಭ್ಯಾಸ ಆಗತ್ತೆ. ಅದಕ್ಕಂತ ಅಭ್ಯಾಸ ಮಾಡ್ಲಿಕ್ಕಾಗಿ ಮುಂದಿನ ಪೀಳಿಗೆಗೆ, ಜನಾಂಗಕ್ಕೆ ಅಭ್ಯಾಸ ಮಾಡ್ಲಿ, ಚಲೋ ವೈದ್ಯರು ತಯಾರಾಗ್ಲಿ ಅನ್ನೋ ಕಾರಣಕ್ಕಾಗಿ ಅವರು ಇವತ್ತಿನ ದಿವಸ ದೇಹವನ್ನ ದಾಸೋಹ ಮಾಡಿದ್ದಾರೆ. ನಿಮ್ಗೆ ಹೇಳ್ತೀನಿ, ಅದು ನಮ್ಮ ಸಾಹೇಬ್ರಿಗೆ ಗೊತ್ತ ಏನಂದ್ರ ಒಂದು ಪುಸ್ತಕ ಬರ್ದಾರ, ಫಿಸಿಯಾಲಜಿ ಪುಸ್ತಕ. ಅಮೇರಿಕಾದ ಮನುಷ್ಯ ಅವ್ನು, ದೊಡ್ಡ ಒಂದ್ ನೂರ್ ನೂರ ಐವತ್ತು ವರ್ಷದಿಂದ ಆ ಮನುಷ್ಯಾಗ ಅಭ್ಯಾಸ ಮಾಡ್ಬೇಕಾಗಿತ್ತು. ದೇಹದೊಳಗೆ ಯಾವ್ದೊಳಗೆ ಏನೇನೈತಿ ಏನೇನಿಲ್ಲ ಅಭ್ಯಾಸ ಮಾಡ್ಬೇಕಾಗಿತ್ತು. ಅಭ್ಯಾಸ ಮಾಡಾಕ ಅವ ಏನ್ ಮಾಡ್ಯಾನ ಗೊತ್ತೈತೆ ಮನುಷ್ಯ ರೀ, ತನ್ನ ಹೆಂಡತಿನ ಸಾಯ ಹೊಡೆದ್ ಬಿಟ್ಟಾನ. ಡೆಡ್ ಬಾಡಿನ ಸಿಕ್ಕಿದ್ದಿಲ್ಲ, ಹೆಂಡತಿನ ಸಹಾಯ ಹೊಡೆದಾನ. ಅದನ್ನೆಲ್ಲ ಹೆಂಡತಿದೆಲ್ಲ ಡೆಡ್ ಬಾಡಿ ಎಲ್ಲ ತೆಗೆದು ಎಲ್ಲ ತೆಗೆದು ಎಲ್ಲ ಅಭ್ಯಾಸ ಮಾಡಿ ಪ್ರತಿಯೊಂದು ರಿಕಾರ್ಡ್ ಮಾಡ್ಯಾನ ಆತ. ಹಿಂಗ ಹದಿನಾರು ಮಂದಿ ಹೆಂಡತಿ ಮಾಡ್ಕೊಂಡಾನ ಅವ. ಹದಿನಾರು ಮಂದಿ ಹೆಂಡತಿರನ್ನು ಸಹಾಯ ಹೊಡೆದಾನ. ಸಾಯಿ ಹೊಡೆದು ಪುಸ್ತಕ ಬರ್ದಾನ ಅವ. ಏನು ಸಾಮಾನ್ಯ ಸಾಧನೆನ ಇಲ್ಲ ರೀ ಇದು. ಯಾಕಂದ್ರೆ ಅವ್ರು ಡೆಡ್ ಬಾಡಿ ಸಿಗ್ತಿದ್ದಿಲ್ಲ ಅವಾಗ. ಇಡೀ ದೇಹವನ್ನ ಬಗದು ಪ್ರತಿಯೊಂದು ನರ ನಾಡಿ ಪ್ರತಿಯೊಂದು ಫಿಸಿಯೋಲಜಿ ಅಭ್ಯಾಸ ಮಾಡೋಕೆ ಎಷ್ಟು ನಾ ಎಷ್ಟು ಎಲಬದು ಒಂದೊಂದು ದೇಹ ಇದಾಗಿರ್ತೈತಿ, ಅದನ್ನ ಮತ್ತೆ ಅದನ್ನ ಎಕ್ಸ್ಪ್ಲನೇಷನ್ ತಗೊಳಕ್ಕೆ ಇನ್ನೊಂದು ದೇಹ ಬೇಕಾಗಿರ್ತೈತಿ. ಹಿಂಗೆ ಹದಿನಾರು ಜನರನ್ನ ಹೆಂಡತಿ ಮಾಡ್ಕೊಂಡು ಕೊನೆಗೆ ಹದಿನೇಳು ಮಾಡೋ ಸಂಶಯ ಬಂತು ಗೌರ್ಮೆಂಟ್ಗೆ. ಅವಾಗ ತೆಗೆದು ನೋಡ್ತಾರೆ ಹಿಂದದಾಗಿರ್ತೈತಿ. ಆಗ್ಲೇ ಪುಸ್ತಕ ಎಂಡ್ ಆಗಿತ್ತು ಅವ್ನು. ಅದೇ ಪುಸ್ತಕನೇ ಇವತ್ತು ಎಂ ಬಿ ಬಿ ಎಸ್ ತರ ಅಭ್ಯಾಸ ಮಾಡ್ತಾರ ಅಂತ ಅವ ಎಷ್ಟು ತ್ಯಾಗ ಮಾಡ್ಯಾನ ನೋಡ್ರಿ. ಅದಕ್ಕೆ ನಾವು ಅದು ಆ ಜೀವಂತಿದ್ದನ್ನು ಸಾಯ್ಬಿಡೋದು ಪಾಪಿಗೆ ನಾವೆಲ್ಲ ದೇವ್ರು ತಗೊಂಡು ಹೋಗಿರ್ತಾನೆ, ದೇವ್ರು ತಗೊಂಡು ಹೋಗಿರ್ತಾನ. ಕೊನೆಗೆ ಏನೈತಲ್ಲ ಮಣ್ಣ ಮಣ್ಣ ಆಗೋಕ್ಕಿಂತಲೂ ಆ ಮಕ್ಕಳಿಗೆ ಚಲೋ ಅಂತ ತಿಳ್ಕೊಂಡು ಹೇಳಿ ಕೆಲವು ಮಂದಿ ಮಾಡ್ತಾರ. ಅದಕ್ಕೆ ಎಲ್ಲ ತಿಳಿದವ್ರು ಮಾಡಿದ್ರಂತೂ ಭಾಳ ಚಲೋ ಅನಿಸ್ತೈತಿ. ನಮ್ಮ ವೈದ್ಯ ವಿದ್ಯಾರ್ಥಿಗಳಿಗೆ ಭಾಳ ಚಲೋ ಆಗೈತಿ. ಎಲ್ಲ ಸೈನ್ಸ್ ಹುಡುಗರು ಅದಾರ ಇಲ್ಲಿ ಎಲ್ಲರೂ, ಅವರೆಲ್ಲ ನಮ್ಮ ಮಕ್ಕಳು ಅದಾವ ಅಂತ ತಿಳ್ಕೊಂಡು ಹೇಳಿ ಇವತ್ತು ಅಲ್ಲಿಗೆ ನಾವು ಹೋಗ್ಬೇಕಾಗೈತಿ. ಅದಕ್ಕೆ ದಯವಿಟ್ಟು ತಮ್ಮೆಲ್ಲರ ಕ್ಷಮೆಯನ್ನು ಕೋರಿ ನಾ ದಯ ಈ ಈ ಕಾರ್ಯಕ್ರಮದಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ಎಲ್ಲರಿಗೂ ವಿಜಯ ಮಹಾಂತೇಶನ ಸದ್ಭಕ್ತರ ಕೌದಿ ಸರ್, ವಿಜಯ ಮಹಾಂತೇಶನ ಪರಮ ಭಕ್ತರವರು. ಅವ್ರೇನು ಈ ಸಂಸ್ಥೆ ತಯಾರು ಮಾಡ್ಯಾರ, ಈ ಸಂಸ್ಥೆಯಲ್ಲಿ ಕಲಿತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ವಿಜಯ ಮಹಾಂತೇಶನ ಆಶೀರ್ವಾದ ಐತಿ, ಖಂಡಿತ ಆಶೀರ್ವಾದ ಐತಿ. ಅದಕ್ಕೆ ನೀವೆಲ್ಲರೂ ಚಲೋತ್ನಾಗ ಅಧ್ಯಯನ ಮಾಡ್ರಿ. ಮುಂದೆ ಬರ್ತಕ್ಕಂಥ ವಿದ್ಯಾರ್ಥಿ ಯಾರ್ಯಾರು ಈ ಶಾಲೆಯಲ್ಲಿ ಅಭ್ಯಾಸ ಮಾಡ್ತಾರೋ ಎಲ್ಲರಿಗೂ ಆಶೀರ್ವಾದ ಐತಿ. ಅವರೆಲ್ಲರ ಮಕ್ಕಳ ಜೀವನ ಚಲೋ ಆಗತ್ತೆ, ಅವ್ರ ಭವಿಷ್ಯ ಚಲೋ ಆಗತ್ತೆ ಅಂತ ಹಾರೈಸಿ ಈ ಮಾತು ಮುಗಿಸ್ತೇನೆ. ಶರಣ ಶರಣ.
ಇಂದ ಭರತನಾಟ್ಯ ಸ್ವಲ್ಪ ಚಪ್ಪಾಳೆ ಮೂಲಕ ವಿದ್ಯಾರ್ಥಿನಿಯನ್ನ ಗೌರವಪೂರ್ವಕವಾಗಿ ಅವಳನ್ನ ವೇದಿಕೆಗೆ ಕಳಿಸಿಕೊಡ್ಬೇಕು ಅಂತ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆ ಮೇಲೆ ಆಸೀನರಾದಂಥ ಪೂಜ್ಯರಿಗೆ, ಮುಖ್ಯ ಅತಿಥಿಗಳಿಗೆ ಹಾಗೂ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ಶರಣು ಸಮರ್ಪಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಆಸೀನರಾದಂಥ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಹಿರಿಯರೇ, ನನ್ನ ವಿದ್ಯಾರ್ಥಿಗಳೇ, ಮುದ್ದು ಮಕ್ಕಳೇ, ಎಲ್ಲರಿಗೂ ಶರಣು ಶರಣಾರ್ಥಿ. ಸ್ಪಂದನ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯ ಆರಂಭವಾಗಿ ಹತ್ತು ವರ್ಷಗಳನ್ನು ಗತಿಸಿ ಈ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಮಣಿಪುರ ಗುರುಮಹಾಂತ ಶ್ರೀಗಳು ವಹಿಸಿಕೊಂಡು ತಮ್ಮ ಆಶೀರ್ವಚನವನ್ನು ನೀಡಿ ನಿರ್ಗಮಿಸಿದ್ದಾರೆ. ಅವರಿಗೆ ನಮ್ಮ ಸ್ಪಂದನ ವಿದ್ಯಾವರ್ಧಕ ಸಂಘದ ವತಿಯಿಂದ, ಪದವಿ ಪೂರ್ವ ಕಾಲೇಜಿನ ವತಿಯಿಂದ, ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಅನೇಕ ವಿದ್ಯಾರ್ಥಿಗಳು ನಮ್ಮ ಕೈಯಲ್ಲಿ ಕಲ್ತಂತವರು ವಿಜ್ಞಾನಿಗಳಾಗ್ಯಾರ. ಇವತ್ತ ನೂರಾರು ವಿದ್ಯಾರ್ಥಿಗಳು ಡಾಕ್ಟರ್ಸ್ ಆಗ್ಯಾರ, ಡೆಂಟಿಸ್ಟ್ಸ್ ಆಗ್ಯಾರ. ಬಿ ಎಂ ಎಸ್ ಅಂತೂ ಪ್ರತಿ ವರ್ಷ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೈದು ಹುಡುಗರು ಬಿ ಎಂ ಎಸ್ ಕೋರ್ಸ್ ಅನ್ನು ಆಯ್ಕೆ ಮಾಡ್ತಾರ. ಸುಮಾರು ಹತ್ತು ವಿದ್ಯಾರ್ಥಿಗಳು ಗೌರ್ಮೆಂಟ್ ಮೆಡಿಕಲ್ ಸೀಟ್ ಪ್ರತಿ ವರ್ಷ ತಗೊಂತಾರ. ನಮ್ಮ ಕೈಯಲ್ಲಿ ಕಲ್ತಂತ ವಿದ್ಯಾರ್ಥಿಗಳು, ನಮ್ಮ ಕಾಲೇಜಲ್ಲಿ ಕಲ್ತಂತ ವಿದ್ಯಾರ್ಥಿಗಳು. ಇಲ್ಲಿ ಅನೇಕ ವಿದ್ಯಾರ್ಥಿಗಳು ಇವಾಗ ನಮ್ಮ ಪ್ರಯಾಣದಲ್ಲಿ ಇದ್ದವರು ಇವತ್ತು ಬಂದಾರ. ಇವತ್ತ ಅವರು ಆ ದಶಮಾನೋತ್ಸವನ್ನ ಸಂಭ್ರಮಿಸಕ್ ಬಂದಾರ. ಹಾಗೇನೆ ಅನೇಕ ವಿದ್ಯಾರ್ಥಿಗಳು ನರ್ಸ್ಗಳಾಗಿ, ಲ್ಯಾಬ್ ಟೆಕ್ನಿಷಿಯನ್ಗಳಾಗಿ, ವೆಟರ್ನರಿ ಆಫೀಸರ್ಸ್ ಆಗಿ, ಅಗ್ರಿಕಲ್ಚರ್ ಆಫೀಸರ್ಸ್ ಆಗಿ, ಬ್ಯಾಂಕ್ ಎಂಪ್ಲಾಯ್ ಆಗಿ, ದೊಡ್ಡ ದೊಡ್ಡ ಉಪನ್ ಉದ್ಯಮಿಗಳಾಗಿ, ಆ, ಸಾವಿರಾರು ವಿದ್ಯಾರ್ಥಿಗಳು ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸೊ ಹಾಗೇನೆ ಇವಾಗ ವೇದಿಕೆ ಮೇಲೆ ಆಸೀನರಾದಂತ ನಮ್ಮ ಅಚ್ಚುಮೆಚ್ಚಿನ ವಿದ್ಯಾರ್ಥಿ ನಿಂಗಪ್ಪ ಉಪ್ಪಾಳ್ ಅಂತೇಳಿ ಇಲ್ಲೇ ಆ, ತಾ- ಕುಷ್ಟಗಿ ತಾಲೂಕಿನ ನಾರಿನಾಳ ಚಿಕ್ಕದಾದ ಗ್ರಾಮದಿಂದ ಬಂದು ನಮ್ಮ ಮಾರ್ಗದರ್ಶನದಲ್ಲಿ ಇವತ್ತು ಇವತ್ತು ಸುಮಾರು ಎರಡು ಮೂರು ಸಾಫ್ಟ್ವೇರ್ ಕಂಪ್ನಿಗಳು ಓನರ್ ಆಗಿ ಪ್ರತಿ ವರ್ಷ ಸುಮಾರು ಒಂದು ಸಾವಿರ ವಿದ್ಯಾರ್ಥಿಗಳಿಗೆ ಪ್ಲೇಸ್ಮೆಂಟ್ ಕೊಡಿಸ್ತಾರ. ಒಂದು ಅದ್ಭುತವಾದ ಸಾಧನೆ ಮಾಡ್ತಾರ. ನಮ್ಮ ಕೈಯಲ್ಲಿ ಕಲ್ತಂತ ವಿದ್ಯಾರ್ಥಿ ಇವತ್ತು ಮಂಜುನಾಥ್ ಪಾಟೀಲ್ ಅಂತ ಗುಡೂರವರು, ಅವರು ನಮ್ಮ ಕರ್ನಾಟಕದಲ್ಲೇ ಬೆಸ್ಟ್ ಎಂಟ್ರಾಲಜಿಸ್ಟ್. ಸೊ ವೈದ್ಯರಾಗಿ ಸೇವೆ ಸಲ್ಲಿಸಕತ್ತಾರ ಅಂತ ಹೇಳಕ್ ಬಹಳ ಖುಷಿ ಆಗತ್ತ, ಬಹಳ ಹೆಮ್ಮೆ ಆಗತ್ತ.
ಹಳೆ ವಿದ್ಯಾರ್ಥಿಗಳು ಬಂದಿದಾರಲ್ಲ, ಅವರ ಒಂದು ಆಶೆ, I mean ಅವರ ಒಂದು ಆರೈಕೆಯಿಂದ, ನಮ್ಮ ಪೇರೆಂಟ್ಸ್ಗಳ ಆರೈಕೆಯಿಂದ ಒಂದು ನೂರ ಎಪ್ಪತ್ನಾಲ್ಕು ಅಡ್ಮಿಷನ್ಸ್ ಆದವು ಅವತ್ತು. ಆ ನೂರ ಎಪ್ಪತ್ನಾಲ್ಕಕ್ಕೆ ನೂರ ಎಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಪಾಸ್ ಆದ್ರು, ಒಳ್ಳೆ ರಿಸಲ್ಟ್ ಅನ್ನು ಕೊಟ್ವಿ. ಅಲ್ಲಿಂದ ಸ್ಟಾರ್ಟ್ ಆಯ್ತು ನಮ್ಮ ಜರ್ನಿ. ಸ್ಪಂದನಾ ಕಾಲೇಜ್, ಸ್ಪಂದನಾ ವಿದ್ಯಾವರ್ಧಕ ಸಂಘದ ಅಡಿ ಒಳಗ ಸ್ಪಂದನಾ ಪದವಿ ಪೂರ್ವ ಕಾಲೇಜ್ ಅಂತೇಳಿ ನಾಮಕರಣ ಮಾಡಿದ್ವಿ. ಸೊ ಅವತ್ತಿನಿಂದ ಸ್ಟಾರ್ಟ್ ಆಯ್ತು ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಇಸ್ವಿ ಒಳಗ. ಇದು ಹತ್ತನೇ ವರ್ಷ. ಇವತ್ತು ದಶಮಾನೋತ್ಸವಕ್ಕೆ ಬಂದು ನಿಂತಿದ್ದೇವೆ. ಸೊ ಈ ದಶಮಾನೋತ್ಸವ ಆಗಿದ್ಮೇಲೆ ಈಗಲೂ ಸಹಿತ ನಮ್ಮ ಕಾಲೇಜಿಗೆ ಇನ್ನೂ ಆ ಇಲಾಖೆ ವತಿಯಿಂದ ಸಾಕಷ್ಟು ಕಂಡೀಷನ್ಸ್ಗಳಿದಾವೆ. ಆ ಕಂಡೀಷನ್ಸ್ ನಾವು ಇನ್ನೂ ಫುಲ್ಫಿಲ್ ಮಾಡ್ಬೇಕಾಗಿದೆ. ಯಾಕಂದ್ರೆ ಈ ಬಿಲ್ಡಿಂಗ್ ನಮ್ಗೆ ಏನಾಗಿದೆ ಅಂತ ಚಿಕ್ಕದಾಗಿದೆ, ಇನ್ನೂ ನಾವು ಇದನ್ನ ಎಕ್ಸ್ಟೆಂಡ್ ಮಾಡ್ಬೇಕಾಗಿದೆ. ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಅಂದ್ರೆ ಜಾಗ ನಮ್ಗಿಲ್ಲ. ಈಗ ಆಲ್ರೆಡಿ ನಾವು ನಮ್ಮ ಸ್ಪಂದನಾ ವಿದ್ಯಾವರ್ಧಕ ಸಂಘದಡಿ ಒಳಗ ಎರಡು ಎಕರೆ ಹೊಲ ತಗೊಂಡು ಇಲ್ಲೇ ಉಚ್ಚನೂರು ರೋಡ್ ಒಳಗ ಒಂದು ಅರ್ಧ ಕಿಲೋಮೀಟರ್ ದೂರ ಇದೆ. ಈ ಎರಡು ಎಕರೆ ಭೂಮಿ ಒಳಗ ನಾವು ಈ ಹೊಸ ಕಾಲೇಜನ್ನ ಬರುವಂತ ಫೆಬ್ರವರಿಯಿಂದ ಬರುವಂತ ಫೆಬ್ರವರಿಯಿಂದ ನಾವು ಹೊಸ ಕಾಲೇಜನ್ನ ನಿರ್ಮಾಣ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡಿಕೊಂಡಿದ್ದೇವೆ. ಅದಕ್ಕೆ ಸಾಹೇಬರು, ಎಂ ಎಲ್ ಎ ಸಾಹೇಬರು ಒಂದು ಆಶೀರ್ವಾದ ಬೇಕು. ಮುಂದೆ ಅವ್ರು ನಮ್ಮ ಜೊತೆಗೆ ಸದಾ ಇದ್ಬಿಟ್ಟು ದಯವಿಟ್ಟು ಆ ಒಂದು ಕಾರ್ಯದೊಳಗ ಅವ್ರು ನಮಗೆ ಆಶೀರ್ವಾದ ಮಾಡ್ಬೇಕಂತ ಹೇಳಿ ಈ ಸಂದರ್ಭದೊಳಗ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಈ ಬಿಲ್ಡಿಂಗ್ ಕಟ್ಸ್ಬೇಕಪ್ಪ ಅಂದ್ರೆ ಇನ್ನೂ ಬೇಕಲ್ಲ ಪೆಟ್ಟಿಗೆ, ಪೆಟ್ಟಿಗೆ ಬೇಕಲ್ಲ. ಆ ಪೆಟ್ಟಿಗೆ ಸಹಾಯದಿಂದ ಬೇಕಪ್ಪ ಅಂತಂದ್ರೆ ಇನ್ನೂ ಸಾಕಷ್ಟು ನಮ್ಮ ಆತ್ಮೀಯರು, ನಮ್ಮ ಮಂಜಣ್ಣ ಸರ್ ಇರ್ಬೋದು, ನಮ್ಮ ನಿಂಗಪ್ಪ ಉಪ್ಪಾಳರು ಇರ್ಬೋದು, ಅವರೆಲ್ಲರ ಸಹಕಾರದಿಂದ ನಾವೊಂದು ಪ್ಲಾನ್ ಹಾಕೊಂಡಿದ್ದೇವೆ. ಫೆಬ್ರವರಿ ತಿಂಗಳೊಳಗ ಆ ಭೂಮಿ ಪೂಜೆ ಮಾಡ್ತಾ ಇದ್ದೇವೆ, ಹೊಸ ಕಾಲೇಜನ್ನ ನಿರ್ಮಾಣ ಮಾಡ್ತೀವಿ ಅಂತೇಳಿ ಈ ಸಂದರ್ಭದೊಳಗ ಎಲ್ರಿಗೂ ಹೇಳ್ತಾ, ಸೊ ಇದು ನಾವು ನಡೆದು ಬಂತ ದಾರಿ, ಇದು ಸ್ಪಂದನಾ ಕಾಲೇಜು. ಹಾಗಾಗಿ ಇದು ದಶಮಾನೋತ್ಸವ ಅಲ್ಲ, ಎರಡ್ ಸಾವಿರದ ಇಸ್ವಿ ಒಳಗೆ ಸ್ಟಾರ್ಟ್ ಆಗಿದೆ. ಸೊ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಇಪ್ಪತ್ತೈದನೇ ವರ್ಷದ ಸಂಭ್ರಮ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಸ್ಟಾರ್ಟ್ ಆಗಿದ್ದು ಎರಡ್ ಸಾವಿರದ ಇಸ್ವಿ, ಕಾಲೇಜ್ ಸ್ಟಾರ್ಟ್ ಆಗಿದ್ದು ಎರಡ್ ಸಾವಿರದ ಹದಿನೈದು ಹದಿನಾಲ್ಕು ಹದಿನೈದು ಇರ್ಬೋದು, ಬಟ್ ದಶಮಾನೋತ್ಸವ ಅಲ್ಲ, ಇದು ಇಪ್ಪತ್ತೈದನೇ ವರ್ಷ ಸಂಭ್ರಮ ಅಂತೇಳಿ ನನ್ನ ವೈಯಕ್ತಿಕವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸೊ ಇದುವರೆಗೂ ಸಂಸ್ಥೆ ನಡೆದು ಬಂದಂತ ಹಾದಿಯಿಂದ ಹೇಳಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಎಲ್ಲರಿಗೂ ಸಹಿತ ನಮಸ್ಕರಿಸಿ ವಿರಾಮ ಹೇಳ್ತೇನೆ. ನಮಸ್ಕಾರ.
ವಿದ್ಯಾವರ್ಧಕ ಸಂಘ ಇವತ್ತು ವಿದ್ಯಾದಾನವನ್ನ, ಗುಣಮಟ್ಟದ ವಿದ್ಯಾವನ್ನು ಕೊಟ್ಟು ಇವತ್ತು ಅನೇಕ ನಮ್ಮ ನಗರದ, ನಮ್ಮ ತಾಲೂಕಿನ ಮಕ್ಕಳಿಗೆ ಆ ಪ್ರತಿಭಾವಂತರಾಗಿ ಈ ರಾಜ್ಯದಲ್ಲಿ ತಮ್ಮದೇ ಆದ ಒಂದು ದಾರಿಯನ್ನು ರೂಪಿಸಿಕೊಳ್ಳೋದಕ್ಕೆ ಇವತ್ತು ಆಧಾರ ಸ್ತಂಭ ಆದಂಥದ್ದು ಅದು ನಮ್ಮ ಸ್ಪಂದನ ವಿದ್ಯಾವರ್ಧಕ ಸಂಘ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಮೊಟ್ಟ ಮೊದಲೆದ್ದು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಯಸ್ತಾ ಇದ್ದೀರಿ. ಆದ್ರೆ ಇಪ್ಪತ್ತೈದು ವರ್ಷಗಳಲ್ಲಿ ತಂದೆಯಾದ ಸಾಧನೆಯನ್ನ ಮಾಡಿರುವಂತಹ ಒಂದು ಸಂಸ್ಥೆ ಅದು ಇಳಕಲ್ ನಗರದಲ್ಲಿ, ಅದು ಸ್ಪಂದನ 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 ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಸಂಸ್ಥೆ ಬಗ್ಗೆ ಮುಗೀತು. ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬಗ್ಗೆ ಎರಡು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಸ್ಪಂದನ ಅನ್ನೋದು ನಮ್ಮ ರವಿ ಅರಸಿದ್ದಿಯವರು ಮಾತಾಡುವಾಗ ಹೇಳಿದರು, ವಿದ್ಯಾರ್ಥಿಗಳಲ್ಲಿ ಕೇವಲ ನಾವು ಶಿಕ್ಷಣವನ್ನ, ಗುಣಮಟ್ಟದ ಶಿಕ್ಷಣವನ್ನು ಕೊಡೋದ್ರ ಮುಖಾಂತರ ಒಂದು ವಿದ್ಯಾರ್ಥಿ ಜೀವನವನ್ನ ಇವತ್ತು ನಾವು ಹಸನು ಮಾಡೋಕ್ಕಾಗೋದಿಲ್ಲ. ಅವ್ರಿಗೆ ಕೇವಲ ಶಿಕ್ಷಣ ಅಷ್ಟೇ ಅಲ್ಲ, ಸಮಾಜದಲ್ಲಿ ಆಗು ಹೋಗುಗಳನ್ನ ಮತ್ತು ಮಾನವೀಯತೆಯ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂತ ಕೆಲಸ ಯಾವ ಸಂಸ್ಥೆ ಮಾಡುತ್ತೆ, ಆ ಸಂಸ್ಥೆ ನಿಜವಾದ ಇವತ್ತು ಶಿಕ್ಷಣ ಸಂಸ್ಥೆ ಆಗಿ ಈ ಉಳಿಯೋದಕ್ಕೆ ಸಾಧ್ಯ ಅನ್ನೋ ಮಾತನ್ನು ನಾನು ಹೇಳಬೇಕಾಗತ್ತೆ. ಯಾಕಂದ್ರೆ ಇವತ್ತು ನಮ್ಮ ಪ್ರಸ್ತುತ ಕಾಲದಲ್ಲಿ ಇವತ್ತು ನಮ್ಮ ಸಂಸ್ಕಾರ ಸಂಸ್ಕೃತಿ ಅನ್ನೋದು ಬಹಳ ಹಾಳಾಗಿ ಹೋಗ್ಬಿಟ್ಟಿದೆ. ಅದರ ಅರ್ಥವನ್ನು ನಾವು ಮಾತಾಡಬೇಕಾಗತ್ತೆ. ಯಾಕಂದ್ರೆ ವಿದ್ಯಾರ್ಥಿ ಜೀವನವನ್ನು ನಾವು ನೋಡಿದೀವಿ, ನೀವು ನೋಡ್ತಾ ಇದ್ದೀರಿ. ನಮ್ಮ ವಿದ್ಯಾರ್ಥಿ ಜೀವನ ಬೇರೆ ಇತ್ತು, ಇವತ್ತಿನ ವಿದ್ಯಾರ್ಥಿಗಳ ಜೀವನವೇ ಬೇರೆ ಇದೆ. ಯಾಕಂದ್ರೆ ತಾಂತ್ರಿಕ ಯುಗ, ಎಲ್ಲವನ್ನ ಬಹಳ ತುದಿಯಲ್ಲೇ ಸಿಗುವಂತ ಒಂದು ಕಾಲದಲ್ಲಿ ನೀವಿದ್ದೀರಿ. ಒಂದು ಕಾಲ ಇತ್ತು, ಟಿವಿ ಇರಲಿಲ್ಲ, ಫೋನ್ ಇರಲಿಲ್ಲ, ಏನೇ ಇರಲಿಲ್ಲ. ಬಹುತೇಕ ಕೌದಿ ಸರ್ಗೆ ಅವ್ರ ಕಾಲದಲ್ಲಿ ಅಂತೂ ಇನ್ನೂ ಏನಿರಲಿಲ್ಲ. ನಮ್ಮ ಕಾಲದಾಗ ಇವರ ಟೆಲಿಫೋನ್ ಬಂದಾವು. ನಾವು P U C first year ಇದ್ದಾಗ ನಾವು ಟೆಲಿಫೋನ್ ನೋಡಿ, ನಾವು ಲ್ಯಾಂಡ್ ಲೈನ್. ರಾಜ್ಕುಮಾರ್ ಕಾಟ ಅವರ ನೆನಪೈತಾ?
ಆ ಇವತ್ತು ಬೆರಳಿನ ತುದಿಯಲ್ಲಿ ಇವತ್ತು ಎಲ್ಲ ಮಾಹಿತಿಯನ್ನ ಸಿಗುವಂತ ಕಾಲದಲ್ಲಿ ತಾವಿದ್ದೀರಿ. ಆದ ಕಾರಣ ನಾನು ಹೇಳೋದೇನಂದ್ರೆ, ಮೊದಲು ನಮಗೆ ಸಂಸ್ಕಾರ ಸಂಸ್ಕೃತಿ ಅನ್ನೋದು ಬಹಳ ಅಗತ್ಯ, ಬಹಳಷ್ಟು ಅಗತ್ಯ ಆಗುವಂಥದ್ದು. ನಮಗೆ ಮಾನವೀಯತೆಯ ಮೌಲ್ಯಗಳು ಅಗತ್ಯ ಇದಾವೆ. ಯಾಕಂದ್ರೆ ಇವತ್ತಿನ ಜಗತ್ತು ಬಾರಿ ತಾರ ದಾರಿ ತಪ್ಪಿಸುವಂತ ಕಾರ್ಯದಲ್ಲೇ ಇವತ್ತು ವಿಲೀನ ಆಗಿದೆ. ಹೊರತಾಗಿ ಇವತ್ತು ಒಳ್ಳೆಯ ಒಳ್ಳೆಯ ಶಿಕ್ಷಣವನ್ನ, ಒಳ್ಳೆಯ ಗುಣಗಳನ್ನ, ಒಳ್ಳೆಯ ಮೌಲ್ಯಗಳನ್ನ ಕಲಿಸುವಂತ ನಿಟ್ಟಿನಲ್ಲಿ ಇವತ್ತು ಬಹಳ ಕಡಿಮೆ ಆಗಿದೆ. ಯಾಕಂದ್ರೆ ಇವತ್ತು ನಾವು ಸಾ ಸಾಮಾಜಿಕ ಜಾಲತಾಣವನ್ನು ತೆಗೆದುಕೊಂಡ್ರೆ ದಾರಿ ತಪ್ಪಿಸುವಂತ ಕೆಲಸಗಳೇ ಬಹಳ ಆಗ್ತಾ ಇದಾವೆ. ಅದಕ್ಕೆ ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಏನ್ ಹೇಳಕ್ಕೆ ಇಚ್ಛೆ ಪಡ್ತೇನೆ ಅಂದ್ರೆ, ಬಹುತೇಕ ನಾವಿಲ್ಲೆಲ್ಲ ಕೂತೋರು ರೈತರ ಮಕ್ಕಳೇ, ಕೌದಿ ಸರು ರೈತರ ಮಕ್ಕಳೇ, ನಮ್ಮ ಹರ್ಷಿದಿ ಸಾಹೇಬರು ರೈತರ ಮಕ್ಕಳ, ನಾನು ರೈತರ ಮಗನ. ಯಾಕ್ರಿ ದನಿ ರೈತರ ಮಕ್ಕಳು? ಯಾಕಂದ್ರೆ ಭಾರತ ದೇಶ ಅಂದ್ರೆ ಏನು ಕೃಷಿ ಅವಲಂಬಿತ, ಕೃಷಿ ಆಧಾರಿತ ದೇಶ ಅನ್ನೋದು ನಮ್ಮ ಭಾರತ ದೇಶ. ಯಾಕಂದ್ರೆ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ನಾವು ರೈತರು ಅಂತ ನಾವು ಹೇಳ್ಕೊಳ್ತೀವಿ. ರೈತರ ಮಕ್ಕಳಾಗಿ ನಾವು ಇಷ್ಟು ಹುದ್ದೆಯನ್ನು ಹೊಂದಿದ್ದೀವಿ, ಪದವಿಯನ್ನು ಹೊಂದಿದ್ದೀವಿ, ಎಲ್ಲವನ್ನೂ ಹೊಂದಿದ್ದೀವಿ. ಆದ್ರೆ ನಮ್ಮ ಮೂಲ ಕಸುಬು ಭಾರತ ದೇಶದ ಬೆನ್ನೆಲುಬು ಅನ್ನದಾತ ರೈತ. ಆ ರೈತ ಕಸುಬನ್ನು ನಾವು ಮರೀತಾ ಇದ್ದೀವಿ. ಇವತ್ತು ಎಲ್ಲರೂ ನಾವು ಆಯಾಸ ಆಗ್ತೀವಿ. ಒಳ್ಳೆ ಶಿಕ್ಷಣವನ್ನು ನಮ್ಮ ಸ್ಪಂದನ ಕಾಲೇಜ್ ಕೊಡ್ತಾ ಇದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಮಾನವೀಯತೆ ಮೌಲ್ಯಗಳನ್ನ ಇವತ್ತು ಎತ್ತಿಡಿಯುವಂತ ಕೆಲಸ, ಸಂಸ್ಕಾರ ಸಂಸ್ಕೃತಿಯನ್ನ ಎತ್ತಿಡಿಯುವಂತ ಕೆಲಸ ಇವತ್ತು ಈ ಸಂಸ್ಥೆ ಮಾಡ್ತಾ ಇದೆ ಅನ್ನೋದು ನನಗೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಇಲ್ಲಿ ವಿದ್ಯಾರ್ಥಿಗಳನ್ನು ನಾನು ನೋಡಿದ್ದೇನೆ, ಬಹಳಷ್ಟು ಜನ ಕೆ ಎಸ್ ಆಫೀಸರ್ ಆಗಿ. ನನ್ನ ಹಳೆಯನೇ ರುದ್ರೇಶ್ ಕಾಳಿ ಅಂದ್ರೆ ಯಾರು ಬೇಡ ಇಲ್ಲ, ನನ್ನ ಸ್ವಾಗತಿ ಮಗ ಅವ. ಆ ನನ್ನ ಸ್ವಾಗತಿ ಮಗ ಇವತ್ತು ಹುಬ್ಬಳ್ಳಿ ಧಾರವಾಡ ನಗರ ಮಹಾನಗರ ಪಾಲಿಕೆಯ ಕಮಿಷನರ್ ಆಗಿದ್ದಾರೆ. ಅವನು senior scale I S K S ಅವನು. ಬಹುತೇಕ ಕೆಲವೇ ದಿನಗಳಲ್ಲಿ ಡಿ ಸಿ ಕೂಡ ಆಗ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ. ಡಿ ಸಿ ಕೂಡ ಆಗ್ತಾರೆ, ಅದರ ಸ್ಪಂದನ ನಿಮ್ಮ ಕಾಲೇಜಿನ ಕೊಡುಗೆ ಬಹಳಷ್ಟಿದೆ. ಆದ್ರೆ.
ಇಲ್ಲಿ ಕಾರ್ಯನಿರ್ವಹಿಸುತ್ತಾ ಜೊತೆಗೆ ಚಾಣಕ್ಯ ಪ್ರಶಸ್ತಿ, ಬಸವಶ್ರೀ ಪ್ರಶಸ್ತಿ, ಅನೇಕ ರೀತಿಯ ಪ್ರಶಸ್ತಿಗಳನ್ನ ಭಾಜನರಾಗಿದ್ದಾರೆ. ನಮ್ಮೂರ್ನಾಗೆ ನಾನೊಬ್ನೇ ಜಾಣ ಎಂಬ ಭಾರತದ ಎರಡನೇ ಉತ್ತಮ ಕಾಗಿನೆಲೆ ಕನಕ ಗುರುಪೀಠ ಕಾಗಿನೆಲೆ ಶಿಕ್ಷಣ ತಜ್ಞರು, ಯಾವತ್ತೂ ವಿದ್ಯಾರ್ಥಿಗಳ ಹಗಲು ಶ್ರಮಿಸ್ತಕ್ಕಂಥ ಶ್ರೀ ಡಾಕ್ಟರ್ ಮಂಜುನಾಥ್ ವಿದ್ಯಾರ್ಥಿ ಕೂಡ ಹೌದು.
Harsha Uppal is visionary entrepreneur and uh, philanthropist and technologist based in Bangalore, widely respected for his significant contribution to civil service education. He is known for mentoring aspiring civil servants and for his sustained commitment to academic excellence and
ಶ್ರೀ ರಾಜು ಮಾಂಗಿಲಾಲ್ ಬೋರಾ ಅವರಿಗೆ ಸ್ಪಂದನದ ಕಡೆಯಿಂದ ಗೌರವ ಸತ್ಕಾರ. ಶ್ರೀ ಶರಣಬಸಪ್ಪ ಬಿ ತಗ್ಗಿ, ನಿವೃತ್ತ ಪ್ರಥಮ ದರ್ಜೆ ಸಹಾಯಕರು, ಕಳ್ಳಿಗುಡ್ಡ. ಲಕ್ಷ್ಮಣ್ ಸಾಬು ಅರ್ಸಿದ್ದಿ ಅವರಿಗೆ ಗೌರವಪೂರ್ವಕ ಸನ್ಮಾನವನ್ನ ಮಾಡಬೇಕು ಅಂತ ಅವ್ರಿಗೆ ಕೇಳ್ಕೊಳ್ತಾ ಇದ್ದೇನೆ. ಮಾಡಬೇಕು ಅಂತ ಸ್ಪಂದನ ವಿದ್ಯಾವರ್ಧಕ ಸಂಘದ ಎಲ್ಲ ಪದಾಧಿಕಾರಿಗಳಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ. ಡಾಕ್ಟರ್ ಬಸವಲಿಂಗ ಮಹಾಸ್ವಾಮಿಗಳು, ಮಹಾಂತ ತೀರ್ಥ, ಶಿರೂರು.
ಇಲ್ಲಿ ನಾಲ್ಕು ಪಿಲ್ಲರ್ಸ್ ಅಂತ ಹೇಳಿದ್ನಲ್ಲ ನಾನು, ಅವರು ಪಟ್ಟಂತ ಶ್ರಮ, ಆ ಶ್ರಮದಿಂದ ಈ ಇನ್ಸ್ಟಿಟ್ಯೂಟ್ ಇಷ್ಟು ದೊಡ್ಡದಾಗಿದೆ, ಇಷ್ಟು ಬೆಳೆದಿದೆ, ಇಷ್ಟು ಹುಡುಗರು ಓದ್ತಾ ಇದ್ದಾರೆ. ಒಂದು ಕ್ಲಾಸಿಕಲ್ ಎಕ್ಸಾಂಪಲ್ ಅಂತ ಹೇಳಿದ್ರು ಸ್ಟೇಜ್ ಮೇಲೆ ಕೂತಂತ ನಮ್ಮ ನಿಂಗಪ್ಪ ಅವರು. ಏನು ಇವ್ರಿಗೆ ಎಷ್ಟು ನೆನಪು ಮಾಡಿದ್ರು ಕಮ್ಮಿ. ಏನು ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಾನು, ಯಾಕಂದ್ರೆ ಈಗ ನಮ್ಮ ಎಮ್ ಎಲ್ ಎ ಸಾಹೇಬರು ಕೂಡ ಹೇಳಿದ್ರು, ನೀವು ರೈತರಿಗೆ ಎಷ್ಟು ಹೆಲ್ಪ್ ಮಾಡಬೇಕು ಅಂತ ಹೇಳಿ, ನೀವು ಏನ್ ಮಾಡ್ತೀರಾ ಅಂತ. ನಾ ಕಣ್ಣಾರೆ ನೋಡಿದ್ದೀನಿ, ನಾನೇ ಇನ್ಫ್ಯಾಕ್ಟ್ ನಾನೇ ಹೋಗಿದ್ದೆ ಇವ್ರದ್ದು ಓಪನಿಂಗ್ ಇದಕ್ಕೆ. ಅವ್ರ ಬ್ರದರ್ಸ್ಗೆ, ತಂದೆ ತಾಯಿಗಳಿಗೆ ಎಷ್ಟು ಸಹಾಯ ಮಾಡಿ, ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಕೃಷಿ ಹೆಲ್ಪ್ ಮಾಡೋಕ್ಕೆ ಎಷ್ಟು ಸಹಾಯ ಮಾಡಿದಾರೆ ಅಂತ ಹೇಳಿ ನನಗೆ ಗೊತ್ತು. ಅದು ಅಲ್ಲದೆ ಬೇರೆ ಬೇರೆ ವಿಚಾರದಲ್ಲಿ ಅವ್ರು ಕೂಡ ತುಂಬಾ ಒಳ್ಳೆ ಕೆಲಸ ಮಾಡ್ತಾರೆ. He is one of the product of this institute, is one of the product of this institute. ಅಂಥವ್ರು ಸಾಕಷ್ಟು ಜನ ಏನು ಎಲ್ಲೆಲ್ಲೇ ಕೂತ್ಕೊಂಡು ಈಗ ಕೆಲಸ ಮಾಡ್ತಾ ಇದ್ದಾರೆ. Be it be any profession, ಒಂದು ಟೀಚರ್ ಇರಲಿ, ಒಂದು ಡೆಪ್ಯೂಟಿ ಕಮಿಷನರ್ ಇರಲಿ, I P S ಇರಲಿ, ಡಾಕ್ಟರ್ಸ್ ಇರಲಿ, ಎಲ್ಲ ಫೀಲ್ಡ್ಗಳಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಜಗತ್ತಿನಲ್ಲಿ ಅಸಾಧ್ಯ ಎನ್ನುವುದು ಯಾವುದೂ ಇಲ್ಲ. ತಾವೆಲ್ಲರೂ ಕೂಡ ಕನಸುಗಳನ್ನ ಕಾಣ್ಬೇಕಾದ್ರೆ ಅನ್ಕಂಡೀಷನಲ್ ಡ್ರೀಮ್ಸ್ ಅನ್ನ ನೀವು ಕಾಣ್ಬೇಕು, ಲಿಮಿಟ್ಲೆಸ್ ಡ್ರೀಮ್ಸ್ ಅನ್ನ ಕಾಣ್ಬೇಕು ನೀವೆಲ್ಲರೂ ಕೂಡ. ಬಹಳ ಚಿಕ್ಕ ಚಿಕ್ಕ ಕನಸುಗಳೇನಿದೆಯಲ್ಲ ಅವೆಲ್ಲವೂ ಕೂಡ ಬರೀ ಕೇವಲ ನಮ್ಮ ಜೀವನವನ್ನ ಉದರ ಪೋಷಣೆಯನ್ನು ಮಾಡ್ಕೊಳ್ಳೋದ್ರಲ್ಲೇ ಕಳೆದೋಗುತ್ತೆ. ನೀವು ಯಾರಾಗ್ಬೇಕು, ಹೇಗಾಗ್ಬೇಕು ನೋಡಿ, ಜನರೇಷನ್ ಟು ಜನರೇಷನ್ ಹೇಗಿರುತ್ತೆ ಅಂತ ಹೇಳ್ತೀನಿ.
ಹದಿನೇಳನೇ ಶತಮಾನ, ಹದಿನೆಂಟನೇ ಶತಮಾನದಲ್ಲಿ ಅಮೆರಿಕಾದಲ್ಲಿ, ಹದಿನೇಳು ಹದಿನೆಂಟನೇ ಶತಮಾನ ಅಮೆರಿಕಾದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮೂರು ತಾಂತ್ರಿಕ ಇನೋವೇಷನ್ಸ್ಗಳು ನಡೆದು ಇಡೀ ಜಗತ್ತನ್ನ ಅಮೆರಿಕದ ಕಡೆಗೆ ತಿರುಗಿ ನೋಡಂಗ್ ಮಾಡಿದ್ವು. ಎಲೆಕ್ಟ್ರಿಸಿಟಿಯನ್ನ ಕಂಡುಹಿಡಿದಂತ ಥಾಮಸ್ ಎಲ್ವಾ ಅಡಿಸನ್, ಏರ್ಕ್ರಾಫ್ಟ್ ಅಥವಾ ವಾಯುನೌಕೆಯನ್ನ ಕಂಡುಹಿಡುವಂತಹ ರೈಟ್ ಬ್ರದರ್ಸ್ ಹಾಗೂ ಟೆಲಿಫೋನ್ ಅನ್ನ ಕಂಡುಹಿಡಿದಂಥದ್ದು ಗ್ರಹಾಂ ಬೆಲ್. ಈ ಮೂರು ಮಹಾನ್ ಜಗತ್ತಿನ ಸಂಶೋಧನೆಗಳು ಇವತ್ತಿನ ತನಕ. ಒಂದು ಟೆಲಿಫೋನ್, ಮತ್ತೊಂದು ವಾಯು ನೌಕೆ ಅಥವಾ ಏರ್ಕ್ರಾಫ್ಟ್ ಅಥವಾ ಏನು ಕರಿತೀವಿ, ಮತ್ತೊಂದು ಎಲೆಕ್ಟ್ರಿಸಿಟಿ. ಇವತ್ತು ಕೂಡ ರೀಪ್ಲೇಸ್ಮೆಂಟ್ ಇಲ್ಲ. ಹದಿನೇಳನೇ ಶತಮಾನ ಆದ ಮೇಲೆ ಈ ಮೂರು ಸಂಶೋಧನೆಗಳಿಂದ ಪ್ರೇರಿತರಾಗಿ ಆ ದೇಶದಲ್ಲಿ I T ಅಥವಾ ಸಾಫ್ಟ್ವೇರ್ ಅಂತಕ್ಕಂಥದ್ದು ಬರುತ್ತೆ. I B M company ಇರ್ಬೋದು, ಇಂಟೆಲ್ ಕಂಪನಿ ಇರ್ಬೋದು, ಇವೆಲ್ಲ ಹದಿನೆಂಟನೇ ಶತಮಾನದಲ್ಲಿ ಬರ್ತವೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಇವರಿಂದ ಪ್ರೇರಿತರಾಗಿ ಬಂದಂತದ್ದು ಹ್ಯಾಲೆಟ್ ಪೆಕಾರ್ಡೋ, ಎಚ್ ಪಿ ಅಂತ ಕರಿತೀವಲ್ಲ ಅವರು, ಮೈಕಲ್ ಡೆಲ್ ಅಂತ ಕರಿತೀವಲ್ಲ ಅವರು, ಇವರಿಂದ ಪ್ರೇರಿತರಾಗಿ ಬರ್ತಕ್ಕಂಥವನು ಬಿಲ್ ಗೇಟ್ಸ್, ಇವರಿಂದ ಪ್ರೇರಿತನಾಗಿ ಬರ್ತಕ್ಕಂಥವನೊಬ್ಬ ಸ್ಟೀವ್ ಜಾಬ್ಸ್. ನೋಡಿ, ಜನರೇಷನ್ ಟು ಜನರೇಷನ್ ಹೆಂಗ್ ಕ್ಯಾರಿ ಆಗೈತೆ. ಇವರಿಬ್ಬರಿಂದ ಪ್ರೇರಿತರಾಗಿ ಬಂದಿರತಕ್ಕಂಥವ್ರು ಮೆಟಾ ಎನ್ನುವ ಸಂಸ್ಥೆಯನ್ನ ಕಟ್ಟಿರುವ ಮಾರ್ಕ್ ಜುಕರ್ಬರ್ಗ್, ಅಮೆಜಾನ್ ಕಂಪನಿಯನ್ನ ಕಟ್ಟಿರುವಂತ ಜೆಫ್ ಬೆಜೋಸ್. ನೋಡಿ ಹೇಗೆ ಒಂದು ಹಿಂದಿನವರು ಹಾಕಿಕೊಟ್ಟಂತಹ ಪದ್ಧತಿಗಳು ಹೇಗೆ ಜಗತ್ತನ್ನ ಆಳ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟು ಅಂತ. ಇವತ್ತು ಅಮೆರಿಕಾದಲ್ಲಿ ಕೂತ್ಕೊಂಡು ಇಡೀ ಜಗತ್ತನ್ನ ಸಂಪೂರ್ಣವಾಗಿ ಆರ್ಥಿಕವಾಗಿ ತಾಂತ್ರಿಕವಾಗಿ ಇಡೀ ಜಗತ್ತನ್ನ ಆಳ್ವಿಕೆ ಮಾಡ್ತಿರ್ತಕ್ಕಂಥದ್ದು ತಂತ್ರಜ್ಞಾನ. ಯಾಕೆ ಈ ಮಾತನ್ನ ನಾನಿಲ್ಲಿ ಹೇಳ್ತೀನಿ ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ಕನಸನ್ನ ಕಾಣುವಾಗ ನಾವು ವಿಶ್ವ ಭೂಮಿಕೆಯಲ್ಲಿ ಅಥವಾ ಭಾರತದಾದ್ಯಂತ ನಾವೇನನ್ನಾದ್ರೂ ಸಾಧಿಸಬೇಕು ಅಂತ ಹೇಳಿ, ಅದಕ್ಕೆ A P J Abdul Kalam ಒಂದ್ ಕಡೆ ಒಂದು ಮಾತು ಹೇಳಿದಾರಲ್ವಾ, ಸ್ಮಾಲ್ ಏಮ್ is crime ಅಂತ. ಬಹಳಷ್ಟು ಜನ ನಾವು ಹೊಂದ್ಕೊಳ್ತೀವಿ, ನಾವು ಏನು ಇಲ್ಲ, ಯಾವುದೋ ಒಂದು ಸಣ್ಣದಾದಂತಹ ಕೆಲಸವನ್ನು ಅಷ್ಟೇ ಮಾಡ್ಲಿಕ್ಕೆ, ಒಬ್ಬ ಡಾಕ್ಟರು, ಇಂಜಿನಿಯರ್, ಒಬ್ಬ ಟೀಚರ್ ಇಷ್ಟೇ ಅಲ್ಲ. ಅದಕ್ಕಿಂತ ನೀವು ಅದಕ್ಕೆ ಬಹಳಷ್ಟು ಜನ ನಾನು ಹೋದ ಕಡೆ ಎಲ್ಲ ಹೇಳ್ತಾ ಇದ್ದೆ, ಎಲ್ಲರೂ ಕೂಡ ವಿಶ್ವವಿದ್ಯಾಲಯಗಳಲ್ಲಿ ಜಾಬ್ ಅನ್ನ ಕೇಳ್ತೀವಿ ನಾವು, ಜಾಬ್ ಕೊಡ್ಬೇಕು, ಜಾಬ್ ಕೊಡ್ಬೇಕು ಒಂದು ಸಂಸ್ಥೆ. ವಿದ್ಯಾ ಸಂಸ್ಥೆ ನಿಮ್ಮನ್ನ ಪರಿಪೂರ್ಣವನ್ನಾದ ವ್ಯಕ್ತಿಯನ್ನಾಗಿ ರೂಪಿಸಿ ಸಮಾಜಕ್ಕೆ ಬಿಡುತ್ತೆ. ಉದ್ಯೋಗವನ್ನ ಸೃಷ್ಟಿ ಮಾಡೋದು ಶಿಕ್ಷಣ ಸಂಸ್ಥೆಯ ಕರ್ತವ್ಯವಲ್ಲ. ಪದವಿ ಹೊಂದಿದ, ವಿದ್ಯಾರ್ಹತೆ ಹೊಂದಿದ ವ್ಯಕ್ತಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕಾಗಿದೆ. ನಾವು ತಿರುಗಿ ಕೇಳಬಾರದು. ನಮ್ಮ ತಂದೆ ತಾಯಿ ನಮಗೆ ಜನ್ಮ ಕೊಟ್ಟು ಪೋಷಣೆ ಮಾಡಿದ್ದಾರೆ, ಅವ್ರನ್ನ ಉದ್ಯೋಗ ಕೇಳಬಾರ್ದು. ನಾವು ನಾವು ಉದ್ಯೋಗವನ್ನ ಸೃಷ್ಟಿಸ್ಬೇಕು. ಇವತ್ತು ಅಮೆರಿಕಾದಲ್ಲಿ ಯಾರು ಅವ್ರು ಜಾಬ್ ಕೇಳಲ್ಲ, ಅವರೇ ಸೃಷ್ಟಿಸಿದ್ದಾರೆ. ನಾವು ಹಾಗೆ ಜಾಬನ್ನ ಸೃಷ್ಟಿ ಮಾಡಬೇಕು, ವಿನೂತನವಾದ ಸಂಶೋಧನೆಗಳಿಂದ ಬೀಳ್ಬೇಕು. ನೋಡಿ, ಯಾಕೆ ಈ ಮಾತನ್ನ ಹೇಳಿದೆ ಅಂತಂದ್ರೆ, ಯಾವುದು ಅಸಾಧ್ಯವಲ್ಲ. ನೀವೇನಾದರೂ ಒಂದು ಪ್ರಯತ್ನವನ್ನ ಮಾಡ್ಲಿಕ್ಕೆ ಹೊರಟ್ರೆ ಇಡೀ ಜಗತ್ತು ನಿಮ್ಗೆ ಬೆಂಬಲವಾಗಿ ನಿಲ್ಲುತ್ತೆ.
ಮಾಧ್ಯಮ ಪ್ರತಿನಿಧಿಗಳು, ನಿಮ್ಮ ಸಹಕಾರವೇ ನಮಗೆ ಸ್ಫೂರ್ತಿ.